ಿಂದ ಇಲ್ಲ ಮಗ ಜೊತೆ ಮಾಡೋಣ ಅಂತ ಹೇಳಿ ಫೋನ್ ಮಾಡಿ ಒಂದು ಅವಕಾಶ ಕೊಟ್ಟರು ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಇನ್ನ ನಮ್ಮ ರಚಿತಾ ಮೇಡಮ್ ಇವತ್ತೆಲ್ಲರೂ ಮಂಜು ಪಾಗೋಡ ಮಂಜು ಪಾಗೋಡ ಅಂತ ಏನು ಕರೀತಾರೆ ಆ ಪಾಗೋಡ ಜಾಸ್ತಿ ಎಲ್ಲರೂ ಗೊತ್ತಾಗಿ ಮಾಡಿದ್ರು ನಮ್ಮ ರಚಿತಾ ಮೇಡಮ್ ಥ್ಯಾಂಕ್ ಯು ಮೇಡಮ್ ಅದೇ ಲ್ಯಾಗು ಪಾಗೋಡ ಅಂತ ಗೊತ್ತಾಗಿ ಜಾಸ್ತಿ ನೀ ನಿಮ್ಮ ಬಾಯಿಗೆ ಬಂದಾದ್ಮೇಲೆ ಈಗ ಮತ್ತೆ ಸತೀಶ್ ಅಣ್ಣಂದು ಭಾಳ ಇಷ್ಟ ಅವ್ರ ಸ್ಯಾಂಗ್ ಭಾಳ ಇಷ್ಟ ಅವರು ನ್ಯಾಚುರಲಾಗಿ ಆ್ಯಕ್ಟ್ ಮಾಡೋದು ಭಾಳ ಇಷ್ಟ ಈ ಸಿನಿಮಾದಲ್ಲಿ ಒಂದು ಆಡಿದೆಯಲ್ಲ ಅಯೋಗ್ಯದಲ್ಲಿ ಗೆ ಹಿಂದೆ ಹೋಗು ಹಿಂದೆ ಹೋಗು ಹಿಂದೆ ಹೋಗು ಸಿಕ್ಕುತ್ತಾಳೆ ನಂದಿನಿ ಅಂತ ನನಗೂ ಈಗ ಮದುವೆ ಆಗಿದೆ ಹೆಸರು ನಂದಿನಿ ಅಂತ ಸಾಂಗ್ ಇದೆಯಲ್ಲ ಮೇಡಮ್ ಹಿಂದೆ ಹೋಗು ಹಿಂದೆ ಹೋಗು ಹಿಂದೆ ಹೋಗು ಸಿಕ್ಕುತ್ತಾಳೆ ನಂದಿನಿ ಅಂತ ನಂದಿನಿ ಸಿಕ್ಕಿದ್ದಾಳೆ ಮೇಡಮ್ ನನಗೆ ನಂದಿನಿ ಹೌದೌದು ಭಾಳ ತಳಿ ಅನ್ನಂಗೆ ಮದುವೆ ಆದ್ಮೇಲೆ ಮೊದಲೇ ಸಿನ್ಮಾನ ಇದೆ ಮಾಡ್ತಾ ಇದ್ದೀನಿ ಭಾಳ ಖುಷಿ ಆಗುತ್ತೆ ಆದರೆ ಪ್ರತಿ ಸಲ ಮದುವೆ ಆದಾಗಲೂ ಸಿಗುತ್ತೆ ಅಂದ್ರೆ ಅಲ್ಲ ಫಸ್ಟ್ ಮದುವೆ ಆಗಿದ್ದೀನಿ ಸಿನ್ಮಾ ಈಗ ಶುರುವಾಗಿದೆ ಅಂತ ಮದುವೆ ಆದಾಗಿಲ್ಲ ಅವಕಾಶ ಸಿಗುತ್ತೆ ನೆರೆ ನಾವು ಹಂಗೇನು ಮಾಡೋಕೆ ಹೋಗಲ್ಲ ಮೇಡಮ್ ಸಾಕು ಒಂದು ಮದುವೆ ಆಗಿದೀವಿ ಅವಕಾಶಗಳು ಸಿಗ್ತಾ ಇದಾವೆ ಶೋಣ ಇಲ್ಲ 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 ಅಣ್ಣ ಈಗಿನ ವಿದ್ಯಮಾನಗಳೇ ಏನೋ ಬೇರೆ ಬೇರೆ ಥರ ಆಗ್ತಾ ಇದಾವೆ ಯಾಕೆ ಬೇಕು ನಮಗೆಲ್ಲ ಸಾಕು ಒಂದು ಮದುವೆ ಅಚ್ಚುಕಟ್ಟಾಗಿ ಆಗಿದ್ದೀನಿ ಬಹಳ ಖುಷಿ ಆಗುತ್ತೆ ಒಂದು ದೊಡ್ಡ ಸಿನಿಮಾದಲ್ಲಿ ಅದು ಸಕ್ಸಸ್ ಆಗಿರೋ ಸಿನಿಮಾದಲ್ಲಿ ಭಾಗ ಎರಡರಲ್ಲಿ ನನಗೂ ಒಂದು ಅವಕಾಶ ಕೊಟ್ಟಕ್ಕೆ ಥ್ಯಾಂಕ್ ಯು ಮಹೇಶ್ ಅಣ್ಣ ಅಣ್ಣ ಎಲ್ರಿಗೂ ಥ್ಯಾಂಕ್ ಯು ಸೊ ಮಚ್ ಅಣ್ಣ ಖುಷಿ ಆಗುತ್ತೆ ನಿಮ್ಮ ಜೊತೆಲ್ಲ ಕೆಲಸ ಮಾಡೋದಕ್ಕೆ ಥ್ಯಾಂಕ್ ಯು